ಹೋಗಮ್ಮ, ಹೋಗಿ ಹೋಗಿ. ನೋಡಿ, ಪಾದಯಾತ್ರೆ ಭಕ್ತಾದಿಗಳು ಈ ಥರ ರಸ್ತೆ ದಾಟ್ತಾ ಇರ್ತಾರೆ. ವಾಹನ ಸವಾರರು ಪಾಪ ಅವ್ರಿಗೆ ಅವಕಾಶ ಮಾಡಿಕೊಡಿ, ಅರ್ಥ ಆಯ್ತಾ? ದಯವಿಟ್ಟು ಸಹಕರಿಸಿ. ಆಲ್ಮೋಸ್ಟ್ ಮುಗಿದೋಯ್ತು. ಏನು ನಮ್ಮ ಕರ್ನಾಟಕ ಸಾರಿಗೆ ವಾಹನಗಳು ಕಾಲ್ ಕಾಲಿನೇ ಬರ್ತಾ ಇದೆ ಬೆಟ್ಟಕ್ಕೆ. ಯಾಕಂದರೆ ಅವರು ಒಂದ್ಸಲ ಬಸ್ ಹಾಕಿದ ಮೇಲೆ ಬರಲೇಬೇಕು, ಅರ್ಥ ಆಯ್ತಾ? ಏನೋ ಜಾತ್ರೆ ವಿಶೇಷವಾಗಿ ಸಾಕಷ್ಟು ವಾಹನಗಳನ್ನು ಬಿಡುಗಡೆ ಮಾಡಲಾಗಿರ್ತದೆ ಮಲೆ ಮಹದೇಶ್ವರ ಬೆಟ್ಟಕ್ಕೆ. ಈಗಾಗಲೇ ಜಾತ್ರೆ ಪ್ರಾರಂಭವಾಗಿದೆ. ಸೊ ದಿನಾಂಕ ಇಪ್ಪತ್ನಾಲ್ಕು ಇಪ್ಪತ್ತೈದರಿಂದ ಜಾತ್ರೆ ಪ್ರಾರಂಭ. ಈಗಾಗಲೇ ವಾಹನಗಳು ಆಗಮಿಸ್ತಾ ಇದ್ದಾವೆ. ಹೋಗಿ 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 ಬರ್ತೀನಿ. ನೋಡಿ, ಲೆಕ್ಕ ಹಾಕೊಳ್ಳಿ ಎಷ್ಟೊಂದು ವಾಹನ ಬರುತ್ತೆ ಅಂತ. ಕರ್ನಾಟಕ ಸಾರಿಗೆ ವಾಹನಗಳು ಎಲ್ಲ ಕಾಲ್ ಕಾಲಿನೇ ಗುರು, ಜನನೇ ಇಲ್ಲ. ಸೊ ಇಲ್ಲಿ ಏನು ಪಾದಯಾತ್ರೆ ಮೂಲಕ ಬಂದಿರತಕ್ಕಂಥ ಭಕ್ತಾದಿಗಳನ್ನ ಒಯ್ಯಲು ಬರ್ತಾ ಇರಬಹುದು ಅಲ್ಲೂರ. ಪಾದಯಾತ್ರೆ ಇನ್ನೂ ಬರ್ತಾನೇ ಇದ್ದಾರೆಪ್ಪ. ಸೊ ಇವತ್ತು ಎಂಡಾಗುತ್ತೆ, ಆಲ್ಮೋಸ್ಟ್ ಎಲ್ಲ ಬಂದು ರೀಚ್ ಆಗ್ತಾರೆ. ಏಳುಗಳಿ ತಾಯಿ, ಏಳುಗಳಿ ಮುದ್ದಮ್ಮ ತಾಯಿ ಸನ್ನಿಧಿಯಿಂದ ಆಗಮಿಸ್ತಕ್ಕಂಥ ಭಕ್ತಾದಿಗಳು ಇವತ್ತು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಲ್ಮೋಸ್ಟ್ ಎಲ್ಲ ಬಂದ್ಬಿಡ್ತಾರೆ. ನಿನ್ನೆಗೆ ಹೊಳೆ ದಾಟತಕ್ಕಂಥದ್ದು ಸ್ಟಾಪ್ ಆಗಿದೆ, ಇವತ್ತೆಲ್ಲ ಬಂದು ಸೇರ್ತಾರೆ. ನೋಡೋಣ ಕರ್ನಾಟಕ ಸಾರಿಗೆ ವಾಹನಗಳು ಎಷ್ಟು ಸಿಗುತ್ತೆ, ದಯವಿಟ್ಟು ನಿರೀಕ್ಷಿಸಿ. ಈ ಕಾರ್ನವರು ದಯವಿಟ್ಟು ಓವರ್ಟೇಕ್ ಹೊಡಿಬೇಡಿಯಪ್ಪ, ಯಾಕಂದರೆ ಒಂದು ಸಮಯ ಇದ್ದಂಗೆ ಮತ್ತೊಂದು ಸಮಯ ಇರೋಲ್ಲ. ಓವರ್ಟೇಕ್ ಹೊಡಿಬೇಡಿ, ನೋಡ್ಕೊಂಡು ಮಾಡ್ಕೊಂಡು ಹೋಗಿ. ನಿಧಾನವೇ ಪ್ರಧಾನ. ಒಂದು ಹತ್ತು ನಿಮಿಷ ಲೇಟ್ ಆಗೋದ್ರು ನಡೀತದೆ.
ಅಷ್ಟೇ ನೋಡಿಕೊಂಡು ಯಾವುದೋ ವಾಹನಗಳಿಲ್ಲ ಅಂತ ಅಂತಕ್ಕಂಥ ಸಂದರ್ಭದಲ್ಲಿ ತಾವು ಸೊ ಇಲ್ಲಿ ಮಣ್ಣು ಹಾಕಿರೋದ್ರಿಂದ ಬೈಕ್ಗಳು ಸ್ಕ್ರಿಡ್ ಆಗುತ್ತೆ. ಪಾದಯಾತ್ರೆ ಪವಾಡ ಇನ್ನೂ ನಡೀತೈತೆ ಗುರು ಪಾದಯಾತ್ರೆ. ಹಾಂ, ಟ್ರಾಫಿಕ್ ಜಾಮ್ ಆಯ್ತದೆ, ಏನು ಮಾಡೋಕ್ಕಲ್ಲ. ಭಕ್ತರ ಒಂದು ಯೋಗಕ್ಷೇಮವನ್ನು ಕಾಪಾಡಿಕೊಳ್ಳುವ ನಿಟ್ಟಿನಲ್ಲಿ ಕಲ್ಲಂಗಡಿ ಕಲ್ಲಂಗಡಿ ನೋಡಿ, ಇದೇ ಪ್ರಾಬ್ಲಮ್. ಹಾಂ, ನೋಡಿ ಬಸ್ ಬತ್ತೈತೆ, ಇದು ಸ್ವಲ್ಪ ಮುಂದಕ್ಕೆ ಹಾಕೋಗಿತ್ತು ಗಾಡಿಯವರು. ನೀವು ಮುಂದಕ್ಕೆ ಬಾ, ಮುಂದಕ್ಕೆ ಮುಂದಕ್ಕೆ. ಛೇ, ಇಲ್ಲ ತಿನ್ನಿ ತಿನ್ನಿ, ಏ ತಿನ್ನಿ ತಿನ್ನಿ, ಅಯ್ಯೋ ತಿನ್ನಿ ಪಾಪ, ತಿನ್ನಿ ತಿನ್ನಿ ನೀವು, ಹಾಂ ತಿನ್ನಿ ತಿನ್ನಿ. ಛೇ ಪಾಪ ನನಗೊಂದು ಕೊಟ್ಟರು, ಒಂದು ತಿನ್ಕೊಂಬಿಡ್ತೀನಿ. ನೋಡಿ ನೋಡಿ ಬಸ್ನವ್ರಿಗೆಲ್ಲ ಕೊಡ್ತಾರೆ ಪಾಪ. ಹ್ಞೂ, ಅದರಲ್ಲಿ ಒಬ್ಬೊಬ್ಬರು ಕಂಡಕ್ಟ್ರು ಡ್ರೈವರ್ಗಳು ಪಾಪ ಸಹಕಾರ ಕೊಡ್ತಾರೆ, ಗ್ರೇಟು. ಎಲ್ರಿಗೂ ಇಸ್ಕೊಳ್ಳಿ ಅಂದ್ಬಿಟ್ಟು ಸಹಕಾರ ಕೊಡ್ತಾರೆ. ಏ ಸ್ವಲ್ಪ ಟ್ರಾಫಿಕ್ ಜಾಮ್ ಆಗುತ್ತೆ, ಅಡ್ಜಸ್ಟ್ ಮಾಡ್ಕೋಬೇಕು. ಪಾದಯಾತ್ರೆಯ ಪವಾಡ ಬಹಳ ಅದ್ಭುತವಾಗಿ ಆಗ್ತಾ ಇದೆ. ಬಾಳೆಹಣ್ಣುಗಳನ್ನು ವಿತರಿಸ್ತಾ ಇದ್ದಾರೆ. ಇಲ್ಲೊಂದೆರಡು ಇಸ್ಕ. ಹಾಂ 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 ಮೆತ್ಕೆ, ನಿಧಾನ ನಿಧಾನ, ಯಾಕೆ ಗಾಬರಿ? ಓಹ್, ಬಸ್ ಬಂದ್ಬಿಡ್ತು. ಇದಮ್ಮ ಸ್ವಲ್ಪ ಸೈಡ್ ಕೊಡಿ. ಇಲ್ಲೇನೋ ಕೊಡ್ತಾರಲ್ಲಪ್ಪ. ಹಾಂ, ಬಾಟ್ಲು ಜ್ಯೂಸು, ಓಕೆ.
ಅದು ಯಾರೋ ಒಬ್ರು ಕೇಳಿದರು, ಸ್ವಲ್ಪ ಹೊಟ್ಟೆ ಹಸುವಾಯ್ತದೆ, ನಾವು ಸರಿಯಾಗಿ ಮಧ್ಯಾಹ್ನ ಊಟ ಮಾಡಲ್ಲ, ಈ ಎರಡು ಹಣ್ಣು ತಿನ್ಕೊಂಬಿಡ್ತೀನಿ, ಊಟನೇ ನೋಡಿಲ್ಲ ನಮ್ಮ ಮಧ್ಯಾಹ್ನ ಟೈಮು, ಯಾಕೆ ಹಸು ಹಸುವಾಯ್ತಿರೋದ್ರಿಂದ ಒಂದು ಸ್ವಲ್ಪ ಏನೋ ತಿನ್ಬೇಕು ಅನಿಸ್ತೈತೆ, ಅದಕ್ಕೋಸ್ಕರ ಒಂದೆರಡು ಹಣ್ಣು, ಬಾಳೆಹಣ್ಣು. ಹ್ಞೂ ಓವರ್ಟೇಕ್ ನೋಡಿ. ಹ್ಞೂ ದಯವಿಟ್ಟು ಕರ್ನಾಟಕ ಸಾರಿಗೆ ವಾಹನದವರು ಯಾವ ಕಾರಣಕ್ಕೂ ಓವರ್ಟೇಕ್ ಹೊಡಿಬೇಡಿ. ಇವ್ರೇನು ಕೊಡ್ತಾ ಇದ್ದಾರೆ? ಬಾಳೆಹಣ್ಣು. ಓಕೆ, ಸೂಪರ್, ಕೊಡಲಿ. ಏನಣ್ಣ ನಿಮ್ಮದು ಬಾಳೆಹಣ್ಣ? Okay, super. ಯಾರು ಗೊತ್ತಾಯ್ತಾ? Channel YouTube, Facebook, Maleya Mahadeshwara. ಹ್ಮ್, ಯಾವೂರವರು? ಹೌದು ಹೌದು ಹೌದಾ, ಸರಿ ಸರಿ, ಹೌದೌದು ಗೊತ್ತಾಗುತ್ತೆ. Thank you ಪಾತ. ವಿಡಿಯೋಗಳು ಹಾಕ್ತಾ ಇದ್ದಾರಲ್ಲ. ಹೌದಪ್ಪ, ಹೌದು, ನಾವೇ. ಹ್ಮ್, ಇಲ್ಲ ಇಲ್ಲ ಕೊಟ್ರು, ಸಾಕು ಬಿಡಿ ಸಾಕು. ಒಂದು ಆ್ಯಪಲ್ ಕೊಡಿ ಬೇಕಾರೆ. Okay, thank you. ಯಾವ ಯಾವೂರಂದ್ರೆ? ಕನಕಪುರ. ನಮ್ಮ ಮಲೆ ಮಹದೇಶ್ವರನ ಪಾದಯಾತ್ರೆಯ ಭಕ್ತಾದಿಗಳಿಗೆ ನಮ್ಮ ಕನಕಪುರ ಮೂಲದ ನೋಡಿ ದಾನಿಗಳು ವಿಶೇಷವಾಗಿ ಹಣ್ಣು ಮತ್ತು ಆ್ಯಪಲನ್ನು ವಿತರಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಇವರ ಒಂದು ಪುಣ್ಯದ ಕಾರ್ಯಕ್ಕೆ ಭಗವಂತ ಮಲೆ ಮಹದೇಶ್ವರ ಆಯುಸ್ಸು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಈ ಒಂದು ಸಂದೇಶವನ್ನು ತಿಳಿಸ್ತಾ ಇದ್ದೀನಿ. Super super super. ಆಹಾ, ಎಂತಹ ಅದ್ಭುತವಾದ ಕಾರ್ಯ ಅದು. ಹಾಂ, ಬಹಳ ಖುಷಿಯಾಗುತ್ತೆ, ಬಹಳ ಖುಷಿಯಾಗುತ್ತೆ. ಹೋಗಿ ಅಲ್ಲಿ ಹಣ್ಣು ಕೊಡ್ತಾರೆ, ಇಸ್ಕೊಳ್ಳಿಮ್ಮ. ಓ, ಹೊಟ್ಟೆನೇ ತುಂಬೋಗಿದ್ದ. Okay, super. ನೋಡಿ, ಆ್ಯಪಲ್ ಹಾಗೆ ಬಾಳೆಹಣ್ಣು ವಿತರಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತಾ ಇದ್ದಾರೆ.
Okay okay brother, ಹಾಂ ಬರ್ತೀವಿ. ಹಾಂ ಹಾಂ ಹಾಕ್ತೇನೆ ಇವಾಗ ಸಂಜೆಗೆ ಬರ್ತದೆ ನೋಡಿ. Okay okay brother. So ನಮ್ಮ ಮಲೆಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ವತಿಯಿಂದ ಏನು ಈ ನೀರಿನ ಒಂದು ವ್ಯವಸ್ಥೆಯನ್ನು ಕೊಡಲಾಗಿರ್ತದೆ. ಸೊ ನೀರಿನ ವ್ಯವಸ್ಥೆ ಬಹಳ ಅಚ್ಚುಕಟ್ಟಾಗಿ ಸದುಪಯೋಗ ಆಗ್ತಾ ಇದೆ. ಸೊ ಕಳೆದ ವರ್ಷ ಎಲ್ಲ ತಾಳೆ ಬೆಟ್ಟದಲ್ಲಿ ಏನು ವಾಟರ್ ಕ್ಯಾನ್ಗಳನ್ನ ವಿತರಿಸೋದ್ರ ಮೂಲಕ ಸೊ ಭಕ್ತಾದಿಗಳಿಗೆ ನೀರಿನ ವ್ಯವಸ್ಥೆ ಕೊಟ್ಟಿದ್ರು ಸಹ ಪ್ರಯೋಜನ ಆಗ್ತಿರ್ಲಿಲ್ಲ. ಯಾಕಂದ್ರೆ ರಸ್ತೆ ಉದ್ದಕ್ಕೂ ನೀರು ಕುಡ್ಕೊಂಡು ಬಾಟ್ಲು ಬಿಸಾಡ್ಕೊಂಡು ಬರ್ತಿದ್ರು. ಏನಾಗುತ್ತೆ ಈ ಥರ ಏನೋ ಪ್ಲಾಸ್ಟಿಕ್ಗಳನ್ನು ಯಥೇಚ್ಛವಾಗಿ ಬಳಕೆ ಮಾಡೋದ್ರಿಂದ ಏನಾಗುತ್ತೆ, ಎಲ್ಲ ಒಂದು ಕಡೆ ಪರಿಸರ ಅಂತಕ್ಕಂಥದ್ದು ನಮ್ಮ ಕೈಯಾರ ನಾವೇ ಹಾಳು ಮಾಡ್ದಂಗಾಗತ್ತೆ. ನಮ್ಮ ಕರ್ನಾಟಕ ಸಾರಿಗೆ ವಾಹನಗಳು ಬರ್ತಾನೆ ಇದೆ ಉದ್ದಕ್ಕೂ. ಹಾಂ, ಸೊ ದಾನಿಗಳು ಹಣ್ಣುಗಳನ್ನು ವಿತರಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಕೊಡೋಣ ಕೊಡೋಣ, ಇಲ್ಲ ಬನ್ನಿ ಬನ್ನಿ, ಆ ಥರ ಇಲ್ಲ ಬಾಪ, ತಲೆ ಕೆಡ್ಸ್ಕೋಬೇಡ. ಸೊ ಇಲ್ಲಿ ಮಜ್ಜಿಗೆ ಮಜ್ಜಿಗೆ ವ್ಯವಸ್ಥೆಯನ್ನು ಭಕ್ತಾದಿಗಳಿಗೆ ಕಲ್ಪಿಸಿಕೊಡಲಾಗಿರ್ತದೆ. Super super. ಇಲ್ಲ ಕೊಡ್ರಿ ಕೊಡ್ರಿ, ಇಲ್ಲ ಇಲ್ಲ ಬೇರೆ ಬೇರೆ ಕೊಡ್ರಿ ಕೊಡ್ರಿ, ದಾನಿಗಳು ಕೊಡಿ, ಇದು ಭಕ್ತಾದಿಗಳು ಕೊಡಿ. ಯಾವ ಊರವ್ರು ಅಣ್ಣ? ಆರವಳ್ಳಿ. ಸೂಪರ್, ಮಾಡಿ ಅಣ್ಣ. ಎಷ್ಟನೇ ದಿನ? ಹಾಂ ಮಾಡಿ ಮಾಡಿ, thank you. ಬನ್ನಿ ಬನ್ನಿ.
ಅಣ್ಣ ಬರ್ತೀವಿ ಇವ್ರೆ. ಯಪ್ಪ, ಈ ಅಣ್ಣನ ಬಿಟ್ಬಿಡ ಮುಂದಕ್ಕೆ. ಬಣ ಹೋಗ್ಬಣ ನೀನು, ಹೋಗೋಣ ನೀನು. ನೋಡಿ, ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆ ವತಿಯಿಂದ ನೋಡಿ ಕುಡಿಯುವ ನೀರು ಸರಬರಾಜು ಎನಿ ಟೈಮ್ ಮಾಡ್ತಾ ಇರ್ತಾರೆ. ಅರ್ಥ ಆಯ್ತಾ? ಕ್ಷಣ ಕ್ಷಣಕ್ಕೂ ಮಾಡ್ತಾ ಇರ್ತಾರೆ, ಕ್ಷಣ ಕ್ಷಣಕ್ಕೂ ಮಾಡ್ತಾ ಇರ್ತಾರೆ. ಅಭಿಮಾನಿಗಳು, ಅಭಿಮಾನಿಗಳ ಬಳಗ. ಬನ್ನಿ ಬನ್ನಿ ಬನ್ನಿ. ಹಾಂ,
ತಗೊಳ್ಳಿ.
ಏನು ಸಮಾಚಾರ? ಹಾಂ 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 ಹೋಗಿ ಅಲ್ಲಿ ಕೊಟ್ಬಿಡಿಗೆ ಬ್ರದರು.
ಎಲ್ಲ ಎಲ್ಲ ಕೊಡ್ತಾ ಇದೀವಿ.
Okay, super.
First ಪನಚೂರು ಇಲ್ಲೇ ಎಲ್ಚಿಕೆರೆ.
ಯಾವೂರವರು? ಹಾಂ, ಹೌದಾ? ಮತ್ತೆ ಬಿಡಿ, ಎಲ್ಲರೂ ಸೂಟ್ ಆಗ್ಬಿಡ್ರಿ ಬಿಡಿ. ಪ್ರಸಾರ ಮಾಡೋಣ. ಇನ್ನೇನು ಇವತ್ತು ಲಾಸ್ಟು.
ತಗೊಳ್ಳಿ, ಇನ್ನೊಂದು ಗ್ಲಾಸ್ ಕುಡೀರಿ. ಯೂಟ್ಯೂಬ್ ಚಾನಲ್ ತುಂಬಾ ಚೆನ್ನಾಗಿ ನೋಡ್ತೀವಿ.
ಬೇಡ ಬೇಡ, ಸಾಕು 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 ಸಾಕು.
ಇನ್ನೂ ಇನ್ನೊಂದು ಕುಡಿ, ಪರವಾಗಿಲ್ಲ.
ಅಲ್ಲಲ್ಲ, ನೀರು ಕುಡ್ದೆ ಅಲ್ಲ ಈಗ.
ನೀರು ಕುಡಿದ್ರ ನಾವು ಅದಕ್ಕೆ ಅಲ್ಲಿ ನೀವು ಮತ್ತೆ ರಿಟರ್ನ್ ಹೋದ್ರೆ ಅಲ್ಲ ನೋಡ್ತಾ ಇದ್ವಿ.
ಆಯಿತು, ಮಾಡಿಯಪ್ಪ ಮಾಡಿಯಪ್ಪ, ಒಳ್ಳೇದಲ್ಲಿ. ಹಾಂ, ಮಾಡಿ ಬ್ರದರು.
ಹೋಗಿದ್ ಬನ್ನಿ. ಹಾ ಹಾ ನೀವು ಯೂಟ್ಯೂಬ್ ಚಾನಲ್ ನೋಡ್ತೀವಿ, ಸಬ್ಸ್ಕ್ರೈಬ್ ಮಾಡ್ತೀವಿ, share ಮಾಡ್ತೀವಿ.
ಓಕೆ ಓಕೆ. ಏ thank you ಅಪ್ಪ, thank you. <laughs> ನೋಡಿ, ಇದು ಪ್ರಸಾರ ಮಾಡ್ತೀನಿ.
ಜೈ ಮಲೆ ಮಹದೇಶ್ವರ ಬೆಟ್ಟ, ಜೈ.
ಓಕೆ ಬಾ, thank you. ಹಾಂ, ಓಕೆ. ಇಲ್ಲಿ ಹಣ್ಣು ವಿತರಿಸುವ ಕಾರ್ಯ ನಡೀತೈತೆ. ಪಾದಯಾತ್ರೆ ಭಕ್ತಾದಿಗಳಿಗೆ ಹಣ್ಣ, ಮಜ್ಜಿಗೆ. ಓಕೆ, ಮಜ್ಜಿಗೆ ವಿತರಿಸುವ ಪುಣ್ಯದ ಕಾರ್ಯ ಜರುಗ್ತಾ ಇದೆ. ನೋಡಿ, ಕ್ಷಣ ಕ್ಷಣಕ್ಕೂ ಹಾಂ ನೋಡಿ ನೀರು ಅಪ್ಡೇಟ್ ಮಾಡ್ತಾ ಇರ್ತಾರೆ. ನೋಡಿ, ಮಲೆ ಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆ ವತಿಯಿಂದ ಕ್ಷಣ ಕ್ಷಣಕ್ಕೂ ನೀರು ಅಪ್ಡೇಟ್ ಆಗ್ತಾ ಇರ್ತದೆ. ಅರ್ಥ ಆಯ್ತಾ? ದಯವಿಟ್ಟು ಇದರ ಸದುಪಯೋಗವನ್ನು ಪಡೆಯಿರಪ್ಪ. ಹಾಂ.